ನಮಸ್ಕಾರ ಎಲ್ರಿಗೂ. ನೋಡಿ, ನಾನೊಂದು ದಾರದ ಬಾಕ್ಸ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸಿದ್ದೀನಿ ಫ್ರೆಂಡ್ಸ್. ಇದು ಹೇಗಿದೆ ಅಂತ ನನಗೂ ಗೊತ್ತಿಲ್ಲ. ನಾನು ಆನ್ಲೈನಲ್ಲಿ ದಾರ ತರಿಸ್ತಾ ಇರೋದು ಇದೇ ಫಸ್ಟ್ ಟೈಮು. ಹೇಗಿರುತ್ತೋ ಕ್ವಾಲಿಟಿ ಅನ್ನೋದು ನನಗೂ ಕೂಡ ಇನ್ನೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೋಡೋಣ, ನೀವು ಯಾರಾದರೂ ತರಿಸ್ಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋ ನೋಡಿ. ಯಾಕೆಂದರೆ ಇದರಲ್ಲಿ ದಾರ ಹೇಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಕಡಿಮೆ ಪ್ರೈಸೇ ನೋಡಿದ್ರೆ ಇದನ್ನೇ ನಾವು ಒಂದು ಬಾಕ್ಸ್ ಹೊರಗಡೆ ತೊಗೊಳಕ್ಕೆ ಹೋದರೆ ತುಂಬಾ ರೇಟ್ ಇದೆ. ಅದರಲ್ಲೂ ಇದ್ರ ಜೊತೆಗೆ ಕ್ವಾಲಿಟಿ ಹೇಗಿದೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಎಲ್ಲಿ ತರ್ತೀವಿ ಅನ್ನೋದಕ್ಕಿಂತ ಕ್ವಾಲಿಟಿ ಹೇಗಿದೆ ಅನ್ನೋದೇ ಇಂಪಾರ್ಟೆಂಟ್ ಇರೋದು. ಇದ್ರ ಜೊತೆಗೆ ಏನೆಲ್ಲ ಫ್ರೀ ಬಂದಿದ್ದಾವೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಯಾರಾದರೂ ಹೊಸಬರು ಆನ್ಲೈನಲ್ಲಿ ತರಿಸ್ಬೇಕು ಅಂದ್ಕೊಂಡಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಫಸ್ಟು ನಾನು ನೋಡ್ತೀನಿ ಹೇಗಿದೆ ಅಂತ, ಅದನ್ನು ನೋಡಿಕೊಂಡು ಚೆನ್ನಾಗಿದ್ದರೆ ತರಿಸ್ಬೋದು. ನೋಡಿ, ಇಲ್ಲಿ ಒಂದು ಬಾಕ್ಸ್ ಇದೆ. ನಂತರ ಇದರಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ. ನಾನು ಫಸ್ಟ್ ಟೈಮು ಹೇಗಿರುತ್ತೋ ಅಂತ ಗೊತ್ತಿಲ್ಲದೆ ಇರೋ ಕಾರಣ ನಾನು ಸ್ವಲ್ಪನೇ ತರಿಸಿದ್ದೀನಿ. ಇದು 50 ಪೀಸಿನ ಬಾಕ್ಸ್ ಇದು ನಾನು ತರಿಸಿರೋದು. ಇದರಲ್ಲಿ 100 ಪೀಸಿಂದು ಕೂಡ ನಮಗೆ ಸಿಗುತ್ತೆ. ನೋಡಿ, ಇದರಲ್ಲಿ ಏನೇನೋ ಕೊಟ್ಟಿದ್ದಾರೆ, ಏನೇನಿದೆ ಅಂತ ನೋಡೋಣ ಇದನ್ನು. ಇದರಲ್ಲಿ ನೋಡಿ, ಸಿಂಗಲ್ ಮಷೀನಿಗೆ 5 ಬಾಬಿನ್ ಕೊಟ್ಟಿದ್ದಾರೆ. ಇದು ಸಿಂಗಲ್ ಮಷೀನಿಗೆ ಬರುತ್ತೆ, ಡಬಲ್ ಮಷೀನಿಗೆ ಏನು ಬರಲ್ಲ ಇದು. ಹಾಗೆಯೇ ಇದರಲ್ಲಿ ಒಂದಷ್ಟು ನೀಡ್ಲ್ ಬಾಕ್ಸ್ ಸೆಟ್ ಕೊಟ್ಟಿದ್ದಾರೆ. ಹೇಗಿದು ಓಪನ್ ಮಾಡೋದು, ಈ ಕಡೆನೋ ಈ ಕಡೆನೋ ಇದೆ. ಅಯ್ಯೋ, ಇದು ಓಪನ್ ಮಾಡೋಕ್ಕೆ ಬರ್ತಾ ಇಲ್ವೇ? ಅಯ್ಯೋ, ಎಲ್ಲ ಬಿದ್ದೋಗ್ತಾ ಇದೆ ಇದು. ಗಾಡಿ ಬಂತು ನೋಡಿ. ಉಲ್ಟಾ ತೆಗ್ದಿದ್ದೀನಿ ಅನ್ಸುತ್ತೆ ನಾನು. ಬರ್ತಾನೆ ಇಲ್ವೇ ಇದು? ಇದಕ್ಕೆಲ್ಲ ಐಡಿಯಾ ಇರಬೇಕು, ನಮಗೇನು ಗೊತ್ತಾಗಲ್ಲ ಏನಿಲ್ಲ ಇದು. ನೀಡಲಂತೂ ನಮಗೆ ಹೆಮ್ಮಿಂಗಿಗೆ ಎಲ್ಲದಕ್ಕೂ ಯೂಸ್ ಆಗೇ ಆಗ್ತವೆ. ನೋಡಬೇಕು ಇದು ಯಾವ ಥರ ಇದೆ ಅಂತ. ಓಪನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಈ ಥರ ಸಣ್ಣ ಸೈಜಿಂದ ಹಿಡಿದು ದೊಡ್ಡ ಸೈಜಿನವರೆಗೂ ಎಲ್ಲ ಥರದ್ದು ಒಂದು ಸೆಟ್ಟು ನೀಡಲ್ದು ಕೊಟ್ಟಿದ್ದಾರೆ.
ನೋಡಿ, ಈ ಥರ ಎಲ್ಲ ಹೆಮ್ಮಿಂಗಿಗೆ ಬರುತ್ತೆ. ಇದು ಒಂದು ದೊಡ್ಡ ಸೂಜಿ ಇದೆ. ಈ ಥರ ತೆಳ್ಳಗಿದ್ರೆ ನಮಗೆ ಹೆಮ್ಮಿಂಗ್ ಹಾಕ್ಲಿಕ್ಕೆ, ಹುಕ್ಸ್ ಹಾಕ್ಲಿಕ್ಕೆ ಯಾವುದೇ ಥರ ತೊಂದರೆ ಆಗೋದಿಲ್ಲ, ಈಸಿಯಾಗಿರುತ್ತೆ. ಇದು ಏನಿದೆ ಈ ಪಾಯಿಂಟು ಮೇಯ್ನು ನಮಗೆ ಚೂಪಾಗಿರಬೇಕು. ಇದು ಏನಾದರೂ ಈ ಮುಂದೆ ಪಾಯಿಂಟೆಲ್ಲ ಹೇಳ್ತಾ ಇರೋದು ನಾನು, ಆ ಪಾಯಿಂಟಿಂದ ಒಂಚೂರು ಈ ಕಡೆಗೆ ಇಲ್ಲಿ ದಪ್ಪ ಇತ್ತು ಅಂದರೆ ಬಟ್ಟೆ ಜಲ್ದಿ ಹೋಗಲ್ಲ, ಆವಾಗ ಒಂದು ಸ್ವಲ್ಪ ಕೈಗೆ ತೊಂದರೆ ಆಗುತ್ತೆ. ನಾನು ಇದನ್ನು ಎಲ್ಲ ಒಂದರದಲ್ಲೇ ಹಾಕ್ತಾಯಿದ್ದೀನಿ. ಹೆಮ್ಮಿಂಗಂತೂ ನಮಗೆ ಯೂಸ್ ಆಗುತ್ತೆ. ಇದು ಒಂದು ಫ್ರೀ ಬಂದಿದೆ ಇದರಲ್ಲಿ. ಇದು ಸಿಂಗಲ್ ಮಷೀನಿಗೆ ಬರುತ್ತೆ ಬಾವಿನ್ಸ್. ಹಾಗೆಯೇ ಇದು 2 ಸೆಟ್ ಇದು ಕೊಟ್ಟಿದ್ದಾರೆ, ಎರಡಲ್ಲ 3 ಸೆಟ್ ಇದೆ ಅಂತ ಅನಿಸುತ್ತೆ ಇದು. ಹಾಂ ನೋಡಿ, ಇದು ನಾವು ಬಟ್ಟೆ ಎಲ್ಲ ಕಟ್ ಮಾಡುವಾಗ ಹಾಕಕ್ಕೆ ಬರುತ್ತೆ ಇದು. ಇದು ಕೂಡ ಚೆನ್ನಾಗೇ ಇದೆ. ಇದು ನಾವು ಬಟ್ಟೆ ಕಟ್ ಮಾಡಲಿಕ್ಕೆ ಬಿಗಿನರ್ಸ್ಗೆ ಬಟ್ಟೆ ಸರಿದಾಡಬಾರ್ದು ಅನ್ನೋದಕ್ಕೆ ಇದನ್ನೆಲ್ಲ ಇದು ಯೂಸ್ ಆಗತ್ತೆ. ಇದರಲ್ಲಿ ಬಾಬಿನ್ನು ಇದು ಬಂದಿದೆ. ದಾರ ನೋಡೋಣ ಫಸ್ಟು ಹೇಗಿದೆ ಅಂತ. ಇದರಲ್ಲಿ ಮೂನ್ ಅಂತ ಕೊಟ್ಟಿದ್ದಾರೆ, ಸೂಪರ್ ಮೂನ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಪನ್ ಪಾಲಿಸ್ಟರ್ ಅಂತ ಕೊಟ್ಟಿದ್ದಾರೆ. ದಾರ ನೋಡಿದ್ರೆ ಪರವಾಗಿಲ್ಲ, ದಾರನೂ ಗಟ್ಟಿ ಇದೆ. ಏನಂದರೆ ಇಲ್ಲಿರೋ ಹೆಸರೇ ಇಲ್ಲಿ ಇರಬೇಕಾಗಿತ್ತು, ಮೂನ್ ಅಂತಲೇ ಕೊಡಬೇಕಾಗಿತ್ತು. ಇದು ನೋಡಿ ಇಷ್ಟಿದೆ, ಇದು ಕಾಣಿಸ್ತಾ ಇದೆಯಾ? ಸ್ಪನ್ ಪಾಲಿಸ್ಟರ್ ಕೊಟ್ಟಿದ್ದಾರೆ ಇದರದ ಹೆಸರು. ಇದರಲ್ಲಿ ದಾರ ಏನೋ ಗಟ್ಟಿ ಇದೆ, ಪರವಾಗಿಲ್ಲ. ಇದರಲ್ಲಿ ಎಲ್ಲ ಕಲರ್ಸು ಎರಡೆರಡು ಕಲರ್ ಕೊಟ್ಟಿದ್ದಾರೆ. ಇದರಲ್ಲಿ 100 ಪೀಸಿಂದು ಇರುತ್ತೆ, 50 ಪೀಸಿಂದು ಇರುತ್ತೆ. ನಾನು 50 ಪೀಸಿಂದ ಮಾತ್ರ ತೊಗೊಂಡಿದ್ದೀನಿ. 1 2 3 4 5 6 7 8 9 10, 5 ಹತ್ತಲೆ 50, 50 ಪೀಸ್ ಇದೆ ಇದರಲ್ಲಿ. 100 ಪೀಸಿಂದೂ ತೊಗೋಬೋದು. ಲೈಟ್ ಕಲರು, ಡಾರ್ಕಲ್ಲಿ ಎಲ್ಲ ಕಲರಲ್ಲೂ ದಾರ ಬಂದಿದೆ. ದಾರ ಏನೋ ನನಗೆ ಓಕೆ ಅನಿಸುತ್ತೆ, ಹೊಲಿಯುವಾಗಲೇ ಗೊತ್ತಾಗುತ್ತೆ ಇದರದ್ದು ಬಂಡವಾಳ ಹೇಗಿದೆ ಅಂತ. ಮತ್ತು ಇದರಲ್ಲೊಂದೇನೋ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಇದು ಏನಿದೆಯೋ ಗೊತ್ತಿಲ್ಲ, ತುಂಬ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಇದನ್ನು.
ಅಂದರೆ ನಾನೇನು ನಿಮಗೆ ಇದರದ್ದು ನೀವು ತೊಗೋಬೇಕನ್ನೋ ಆಗಿದ್ದರೆ ಇದರದ್ದು ಏನು ಫೋಟೋ ಹಾಕಿರ್ತೀನಿ ನಾನು, ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅದರಲ್ಲಿ ನಾವು ಸರ್ಚ್ ಮಾಡೋದ್ರಲ್ಲಿ ಒಂದು ಫೋಟೋ ಆಪ್ಷನ್ ಇರುತ್ತೆ. ನೀವು ಅದರಲ್ಲಿ ಏನಾದರೂ ಫೋಟೋ ಆಪ್ಷನಲ್ಲಿ ಫೋಟೋ ಹಾಕಿದ್ರಿ ಅಂದರೆ ನಿಮಗೆ ಈಸಿಯಾಗೇ ಒಂದೇ ಸರಿಗೆ ಇದು ಈ ಥರ ತೋರಿಸ್ತಾರೆ ನಿಮಗೆ ಇಮೇಜ್. ಆವಾಗ ನೀವು ತೊಗೋಬೋದು. ಇದ್ರದ್ದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್. ಇದು ಎಷ್ಟು ಪ್ಯಾಕಿಂಗ್ ಆಗಿದೆ ಅಂದರೆ ಇದರಲ್ಲಿ ಏನು ಇಟ್ಟಿದ್ದಾರೆ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಷ್ಟು. ಆದರೂ ಆನ್ಲೈನಲ್ಲಾದರೂ ನಾವು ಫಸ್ಟ್ ಟೈಮು ತರಿಸೋ ಹಾಗಿದ್ದರೆ ಯಾವುದೇ ಕಾರಣಕ್ಕೂ ಜಾಸ್ತಿ ತರಿಸ್ಬಾರ್ದು, ಸ್ವಲ್ಪನೇ ನೋಡಿ ತರಿಸ್ಬೇಕಾಗತ್ತೆ. ಓಹೋ, ಇದರಲ್ಲಿ ಒಂದು ಬಾಕ್ಸು ಮಾರ್ಕರ್ ಕೊಟ್ಟಿದ್ದಾರೆ ಬಾ, ತಾಜ್ ಮಹಲ್ ಚಾಲ್ಕ್. ಪರವಾಗಿಲ್ಲ, ಚೆನ್ನಾಗಿದೆ ಇದು. ಇದನ್ನೇ ನಾನು ತೊಗೊಂಡು ಬರೋದು. ಒಂದೆರಡು ಪೀಸು ಒಡೆದೋಗಿದೆ, ಎರಡಲ್ಲ ಮೂರು ನಾಲ್ಕು ಪೀಸ್ ಒಡೆದೋಗಿದೆ ಫ್ರೆಂಡ್ಸ್. ಪ್ಯಾಕಿಂಗ್ ಅಲ್ವಾ, ಇದರಲ್ಲಿ ಆಗಿ ಬಂದ್ಬಿಟ್ಟಿರುತ್ತೆ. ಚೆನ್ನಾಗಿ ಇದಾಗತ್ತೆ ನೋಡಿ. 10 ಪೀಸು ಮಾರ್ಕಿಂಗ್ ಚಾಕ್ ಕೊಟ್ಟಿದ್ದಾರೆ, ಬಾಬಿನ್ ಒಂದು ಸೆಟ್ ನೀಡಲ್ಸ್ ಕೊಟ್ಟಿದ್ದಾರೆ. ಹಾಗೆಯೇ ಇದು 3 ಪೀಸ್ ನಮಗೆ ಗುಂಡ್ಪಿನ್ ಕೊಟ್ಟಿದ್ದಾರೆ. ಹಾಗೆಯೇ 50 ಪೀಸ್ Thread ಬಂದಿದೆ. ಇಷ್ಟು ರೇಟಿಗೆ ಇಷ್ಟು ಬಂದಿದೆ ಇದು. ಇದನ್ನು ಯಾವುದೇ ಥರ ಪ್ರಮೋಷನ್ ಅಲ್ಲ ಫ್ರೆಂಡ್ಸ್, ಯಾಕೆಂದರೆ ನಾನು ಆನ್ಲೈನಲ್ಲಿ ತರಿಸೋಕೆ ಕಾರಣ ಏನಂದರೆ ಕೆಲವೊಬ್ಬರು ಆನ್ಲೈನಲ್ಲಿ ತರಿಸ್ತಿರ್ತಾರೆ, ಹಾಗಾಗಿ ಅಂಥವ್ರಿಗೆ ಕೂಡ ಇದು ಯೂಸ್ ಆಗತ್ತೆ ಅಂತ. ನೀವು ಯಾರಾದರೂ ಆನ್ಲೈನಲ್ಲಿ ತರಿಸೋರಿದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಬೇರೆ ಇದೆ ಹೆಸರು, ಇದು ಬೇರೆ ಇದೆ, ಕಾಣಿಸ್ತಾ ಇದೆಯಾ? ವೈಟಲ್ಲೇ ಎರಡು ಥರ ಇದೆ ಇದು. ಈ ಥರ ಅಂತೂ ಇದೆ. ಇದನ್ನು ಸ್ಟಿಚ್ ಮಾಡಿಬಿಟ್ಟು ಹೇಗಿದೆ ಅಂತ ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ನನಗನ್ನ ಅನ್ಸಿದ ಮಟ್ಟಿಗೆ ಇದು ದಾರ ಕ್ವಾಲಿಟಿ ಇದೆ ಅಂತ ಅನ್ನಿಸ್ತಾ ಇದೆ. ಅಷ್ಟು ಜಲ್ದಿ ಕಟ್ಟಾಗಲ್ಲ. ಇನ್ನೂ ಒಂದು ಏನಂದರೆ ದಾರ ಈ ಥರ ಹಿಂಗಂದಾಗ ಕರೆಕ್ಟಾಗಿ ಫ್ಲ್ಯಾಟಾಗಿರಬೇಕು. ಅದೇನಾದರೂ ಸ್ವಲ್ಪ ಸಿಂಕ್ ಸಿಂಕ್ ಹಿಂಗೆ ಈ ಥರ ಮಾಡಿದಾಗ ಏನಾದರೂ ಅದು ಗುಂಜು ಟೈಪು ಬಂತು ಅಂದರೆ ಅದು ಸರಿ ಇರೋದಿಲ್ಲ ದಾರ. ಇದೇನು ಆ ಥರ ಇಲ್ಲ, ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಅನ್ನಿಸ್ತಾ ಇದೆ ನನಗೆ. ನೋಡಿ, ನೀವು ಯಾರಾದರೂ ತರಿಸೋರಿದ್ದರೆ ನೋಡಿ, ಫಸ್ಟಿಗೆ ಏನೇ ತೊಗೊಂಡ್ರು ನೀವು ಫಸ್ಟು ಕಡಿಮೆ ರೇಟ್, ಕಡಿಮೆ ಕ್ವಾಂಟಿಟಿ ತರಿಸ್ಬೇಕಾಗತ್ತೆ. ಒಂದೇ ಸಲ ಜಾಸ್ತಿ ತರಿಸಿ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ನೀವು ತೊಗೋಬೋದು. ನೋಡಿ, ಇದಕ್ಕೆ ಇಷ್ಟು ಫ್ರೀ ಬಂದಿದೆ. ನೋಡಿ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋದಿಂದ ಏನಾದರೂ ಯೂಸ್ ಆಗಿದ್ದರೆ, ತರಿಸ್ತಾ ಇರೋರಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you so much.